Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇಷ್ಟು ದಿನ ನಾವು ವಿಡಿಯೋ ಸ್ಟಾಪ್ ಮಾಡಿದ್ದು, ತಿರ್ಗಾ ಮತ್ತೆ ತಲುಬ್ರಲ್ಲಿ ನಾರಾಯಣ ಸ್ವಾಮಿ ಅಣ್ಣಂದು ಓರಿ ಔಟ್ಸ್ ಔಟ್ಸೈಡ್ ಹೋಗಿತ್ತು. ತಿರ್ಗಾ ಮತ್ತೆ ಇವರು ಇಮ್ತಾಜ್ ಅಣ್ಣವ್ರ ಮನೆಗೆ ಬಂದೈತೆ. ತಿರ್ಗಾ ಮತ್ತೆ ಹಳೆ ಓನರ್ ಬಂದವ್ರೆ, ಬನ್ನಿ ಮಾತಾಡ್ಸೋಣ, ಅವ್ರಿಗೆ ಏನು ಅನಿಸುತ್ತೆ ನೋಡೋ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ. ತಮ್ಮ ಹೆಸರು ಇದು ನಾರಾಯಣಸ್ವಾಮಿ ಅಂತ, ಎಚ್ ಕ್ರಾಸ್ ಹತ್ರ ತರ್ಪಳ್ಳಿ, ಹೊಸಕೋಟೆ ತಾಲೂಕಿನವರು.
ಹಾಂ, ಹೌದಾ?
ಇದು ನಮ್ಮದೇ ಊರಿ, ಇದು ತಮಿಳ್ನಾಡು ಕೊಟ್ಟಿದ್ದು.
ಹಾಂ,
ಅಲ್ಲಿ ಕೊಟ್ಮೇಲೆ ಅವರು ಅಧ್ವಾನ ಮಾಡಿಬಿಟ್ಟು ಇದನ್ನು ಸೇಲಂ ಕಳಿಸ್ಬಿಟ್ಟಿದ್ರು. Gautham ಸರ್ ತಗೊಂಬಂದು ಮರಳಿ ಅದಕ್ಕೆ ಜನ್ಮ ಕೊಟ್ಟವ್ರು ಅಂತ ನನಗೆ ಎಷ್ಟೋ ಆಸೆ ಆಯಿತು. ಇವ್ರಿಗೆ ಸೇಲಂ ಕೊಟ್ಬಿಟ್ಟಿದ್ರು ಅಂತ ಹೇಳಿದ್ರಿಂದ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿದ್ವು. ಅವ್ರಿಗೆ ಯಾಕೆ ಕೊಡ್ಬೇಕು, ಇನ್ನು ಬಂದರೆ ಅವ್ರಿಗೆ ದನ ಕೊಡಬಾರ್ದು ಅಂತ ಹೇಳೋದೇ ನನಗೊಂದು ಗುರಿ ಆಗ್ಬಿಡ್ತು. ಇದರ ನಾವು ಸಾಕಿರೋದ್ರಲ್ಲಿ ಕಾಲು ಭಾಗನೂ ಇಲ್ಲ ಈಗ.
ಹೌದಾ?
ಹಾಂ, ಹಂಗೆ ಮಾಡಿಬಿಟ್ಟು ಅಧ್ವಾನ ಮಾಡಿದ್ರು. ಈಗ ಇವ್ರ ಜನ್ಮಕ್ಕೆ ಸ್ಥಿರವಾಗಬೇಕು ಹೇಳ್ಬೇಕಂದ್ರೆ, ಈಗ ಮರಳಿ ಇದ್ರಿಗೆ ಜನ್ಮ ಕೊಟ್ಟಾರಲ್ಲ, ಇವ್ರಿಗೆ ಎಷ್ಟೋ ಪುಣ್ಯ, ಇವ್ರ ಮಕ್ಕಳಿಗೆಲ್ಲ ಬರಲಿ ಅಂತ ನಾನು ಇಚ್ಛೆ ಪಡ್ತೀನಿ ಹೇಳೋದು.
ಹೌದಾ ಅಣ್ಣ, ನಿಮಗೆ ಹೋರಿ ನೋಡಿದ ತಕ್ಷಣ ನಿಮಗೇನು ಅನಿಸುತ್ತು?
ನನಗೆ ಹಿಂಗೆ ಹೇಳಿದ್ರಲ್ಲ, ನನ್ನ ಕಣ್ಣಲ್ಲಿ ನೀರು ಬಂತು.
ಹೌದಾ
ನಾವೇನು ತಿಂಡಿ ತಿಂತಾ ಇದ್ವಿ ಒಂದು ಭಾಗ ಅವಾಗೆ ಅಂತ ನನ್ನ ಮನೆ ಹತ್ರ ದನಕ್ಕೆ ನಾನು ಕೊಟ್ಟು ನಾನು ಆಮೇಲೆ ಊಟ ತಿನ್ನೋದು ನಾನು ಹಿಂಗಾಗಿತ್ತು. ಈಗ ಇದನ್ನು ನೋಡಿದ್ರೆ ನನಗೆ ನೋಡೋಕೆ ಅಸಹ್ಯ ಆಗಿತ್ತು. ಈಗ ಇದನ್ನ ನೋಡಿದ್ರೆ ನನಗೂ ಒಂದು ಇದಾಯಿತು, ಅವ್ರಿಗೊಂದು ಪುಣ್ಯ ಬರಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪುನರ್ jeevana ಅಂತಾನೆ ಸಿಕ್ಕೈತೆ ಈಗ. ಈ ಕ್ರೆಡಿಟ್ ಏನಿದ್ರು ಇಮ್ತಿಯಾಜು ಚರಣ್ಗೆ ಮತ್ತೆ Gautham ಗೆ ಹೋಗ್ಬೇಕು. ನಾವು ಚೆನ್ನಾಗಿ ಸಾಕಿದ್ವಿ. ನಮ್ಮ ಹತ್ರಿಂದ ಶ್ರೀಕಂಠಪ್ಪ ಅವ್ರಿಗೆ ಹೋಗಿದ್ರು. ಪಾಪ ಶ್ರೀಕಂಠಪ್ಪ ಅವರು ಇನ್ನೊಂದು ಕೈ ಕೊಟ್ರು, ಅವರು ಬೇರೆ ಕಡೆ ಹಿಂಗೆ ಕಳ್ಸ್ಬಿಟ್ಟಿದ್ರು ಪಾಪ. ಆ ಕಡೆಯಿಂದ ಮತ್ತೆ ಇವಾಗ ಇಲ್ಲೇ ಬಂದು ಬೆಂಗಳೂರಿಗೆ ಬಂದಿದೆ ಈಗ.
ಅಣ್ಣ, ನಿಮ್ಮ ಮನೆಯಿಂದ ನೀವು ಹೋರಿ ಆಕಸ್ಮಿಕ ಯಾರು ಕೊಡ್ತೀರಿ, ಏನು ಯಾವ ಧೈರ್ಯದ ಮೇಲೆ ನೀವು ಹೋರಿ ಕೊಡ್ತೀರಿ?
ಇಲ್ಲ, ಅವರು ನಾವು ಅವ್ರ ಕಡೆಯಿಂದಾನೇ ತಂದಿದ್ದು, ಶ್ರೀಕಂಠಪ್ಪ ಅವ್ರ ಕಡೆಯಿಂದಾನೇ.
ಇದು ನಾವು ಅವ್ರ ಕಡೆಯಿಂದನೇ ತಂದಿದ್ದು.
ಅವರು ಚೆನ್ನಾಗಿ ಸಾಕ್ತಾರೆ.
ಸಾಕ್ತಾರೆ, ಅದನ್ನ ಜೀವ ಉಳಿಸ್ತಾರೆ, ತಳಿ ತಳಿ ಮಾಡ್ಕೊಂತಾರೆ ಅಂತ ಅಂದು ಅವ್ರು ಮಾಡಲಿಲ್ಲ.
ಅವ್ರು ಪಾಪ ಇನ್ನೊಂದು ಕೈ ಕೊಟ್ರು.
ನಮ್ಗೆ ಅಷ್ಟೇ ಬೇಜಾರಾಯ್ತು.
ಹೌದಾ?
ಅವ್ರು ಚೆನ್ನಾಗಿ ಸಾಕ್ತಾರೆ ಶ್ರೀಕಂಠಪ್ಪ ಅವ್ರ. ಪಾಪ ಅವ್ರು ಇನ್ನೊಂದು ಕೈ ಕೊಟ್ರಲ್ಲ, ಆ ವ್ಯತ್ಯಾಸ ಆಗೈತೆ ಪಾಪ. ಅದು ಆ, ಎಲ್ಲ ಇದಕ್ಕೆ ಕಸಾಯಿಖಾನಿಗೆ ಹೊರ್ಟೋಗಿತ್ತು ಪಾಪ.
ಇಲ್ಲ ಇಲ್ಲ ಸರ್, ಸೈಕನಿಗೇನು ಹೋಗಿರ್ಲಿಲ್ಲ, ಹಬ್ಬಕ್ಕಂತ ಹೋಗಿತ್ತು. ಅವರು ಒಂದೇ ಫೋನ್ ಮಾಡಿದ್ದಕ್ಕೆ ಪಾಪ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂಬೂರವರು. ಪಾಪ ಅವ್ರಿಗೂ ನಾವು ಬ್ಲೇಮ್ ಮಾಡೋಕ್ಕೇನಿಲ್ಲ, ವ್ಯಾಪಾರದವ್ರು ಹೋಗಿ ಅವ್ರಿಗೆ ಕೊಟ್ಟಿದ್ರು. ನಾನೇನು ಅವ್ರಿಗೆ ಮುಸ್ಲಿಮ್ಸ್ ಅಂತ ನಾನು ಏನು ಸಪೋರ್ಟ್ ಮಾಡ್ತಿಲ್ಲ ಅವ್ರಿಗೆ. ಅವರು ಫೋನ್ ಮಾಡಿದ ತಕ್ಷಣ ಅವರು ಏನೂ ಒಂದು ಮಾತು ಹೇಳಿಲ್ಲ. ಮಾತಿಗೆ ತಕ್ಕನಂಗೆ ಒಂದು ರೂಪಾಯಿ ಲಾಭ ಇಲ್ದಂಗೆ ಅವ್ರಿಗೂ ನಮಗೆ ನಮಗೆ ಓರಿ ಕೊಟ್ಟರು ಅವರು, Syed by ಅಂತ.
Incoming call from Santosh Nadahori Kopa identified by Truecaller.
ಯಾಪ ಅವರು ಏನು ಡೈರೆಕ್ಟಾಗಿ ಬಂದು ತಗೊಂಡಿರ್ಲಿಲ್ಲ, ಅವರು ಏನೋ ಸಾಕ್ಬೇಕಂತ ಹೋಗಿ ತಮಿಳ್ನಾಡಿಂದ ತಗೊಂಡೋಗಿ ಕೊಟ್ಬಿಟ್ಟಿದ್ರು. ಹಂಗಾಗಿ ಓರಿ ಹೊಂಟೋಗ್ಬಿಟ್ಟಿತ್ತು. ತಿರುಗಿ ಯಾರು ನಮ್ಮ ರೈತರಿಗೆ ಪಾಪ ಗೊತ್ತಿತ್ತೋ ಗೊತ್ತಿಲ್ವೋ ಕೊಟ್ಬಿಟ್ಟಿದ್ರು.
ಅದೇ
ಶ್ರೀಕಂಠಪ್ಪ ಇಂದ ಡೈರೆಕ್ಟ್ ಏನು ಹೋಗಿರ್ಲಿಲ್ಲ. ಶ್ರೀಕಂಠಪ್ಪ ಇನ್ನೊಬ್ರು ಕೊಟ್ಟಿದ್ರು ಎರಡು ಮೂರು ಕೈ ಬದಲಾಗಿ. ಅಲ್ಲಿಂದ ಸೇಲಮ್ಗೆ ಹೋಗಿ ಸೇಲಮಿಂದ ಅಂಬೂರ್ಗೆ ಹೋಗಿತ್ತು. ಸೇಲಮಲ್ಲಿ ಇನ್ನೊಬ್ರು ವ್ಯಾಪಾರದವ್ರು ತಗೊಂಡೋಗಿ ಅಲ್ಲಿಂದ ಅಂಬೂರ್ಗೆ ತಗೊಂಡು ಹೊಂಟೋಗ್ಬಿಟ್ಟಿದ್ರು. ಏನೋ ಮಿಸ್ ಆಗಿ ಹೋಗಿತ್ತು. ನಮ್ಮ Gautham ಸಾರು ಧೈರ್ಯ ಕೊಟ್ಟು ಇದು ಮಾಡಿದ್ದಕ್ಕೆ ನಾವು ತಗೊಂಡ್ ಬಂದಿದ್ದೀವಿ.
ಹಳೆ ಓನರು ಪಾಪ ಅವರು ಹೊಸಕೋಟೆಯಿಂದ ನೋಡಕ್ ಬಂದವ್ರೆ. ಯಾರಿಗೂ ಬ್ಲೇಮ್ ಮಾಡೋದು ಬೇಡ, ಪಾಪ ಅವರು ಅನಿವಾರ್ಯ ಏನಿರ್ತದೋ ಏನಿಲ್ವೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ರೈತರುಗಳು ಓರಿ ಕೊಡ್ಬೇಕಂದ್ರೆ ಮೇನ್ ಕಾರಣ ನಮ್ಮ ರೈತರೇ. ಒಂದು ಓರಿ ಎಲ್ಲಾದ್ರೂ ಐತೆ ಅಂದ್ರೆ ಅದಕ್ಕೆ ಏನೋ ದುಡ್ಡು ಹಾಕಿರೋನು ಯಾರೋನೋ, ಸಾಕ್ತಿರೋದು ಯಾರೋ, ಅದಕ್ಕೆ ಹೆಸರು ಕಟ್ಟೋರು ನೂರು ಜನ. ಏನಣ್ಣ ಅದು ದನ ಕಟ್ತಿಲ್ಲ, ಈ ಕಟ್ತಾ ಇಲ್ಲ, ಆ ಕಟ್ತಾ ಇಲ್ಲ ಅಂತ ಚಂಗ್ಲು ಮಾಡ್ಬಿಟ್ಬಿಟ್ಟಿರ್ತಾರೆ, ದನ ಹಾಳು ಮಾಡಿಕ್ಬಿಟ್ಟಿರ್ತಾರೆ.
ಹೌದೌದು, ನಿಜ ಮಾತು ಮಾತ್ರ ನಿಜ. ಚಂಗಲು ಚಂಗಲ್ ಮಾಡವ್ರೆ.
ನನಗೆ ಕೆಲವ್ರು ಏನ್ ಅನ್ಬಿಟ್ಟಿದ್ರು, ಇದು ಓರಿ ಬಗ್ಗೆ ಬಳ್ಳಿನೇ ಇಲ್ಲ ಮುರಿದೋಗ್ಬಿಟ್ಟದ ಅಂತ ಇವ್ರ ಮನೆಗೆ ಇದ್ದ ಟೈಮಲ್ಲಿ ಹೇಳಿದ್ರು, ಹೆಸರುಗಳು ಬೇಡ ಹಂಗ್ ಮಾಡಿಕ್ಕಿದ್ರು. ಹಂಗಾಗಿ ಏನ್ ಮಾಡ್ತಾರೆ ರೈತರುಗಳು ಹೋಗಿ ತೊಗೊಳಲ್ಲ ಇನ್ನೊಬ್ರು. ಹಂಗೆ ಲಾಸ್ಟಿಗೆ ಏನ್ ಮಾಡಕ್ಕಾಯ್ತದೆ ನಮ್ಮ ರೈತರುಗಳು ಕೊಡ್ಲೇಬೇಕಾಗುತ್ತೆ, ಏನು ದಾರಿ ಇರಲ್ಲ.
ಏನು ನೋಡಿ, ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಬಲ್ಲಿ ಏನಾದರೂ ಏಟಾಗಿದ್ರೆ ಓರಿ ಹಸ ಕಟ್ಟಲ್ಲ ಅಂದ್ರೂ ನಾನು ಕಟ್ಸಕ್ಕೆ ನಾನು ರೆಡಿ ಇದ್ದೀನಿ.
ಇಲ್ಲ ನಮ್ಮ ಮನೇಲೇ ಕ ಓರಿ ಬಿಟ್ಟಿದ್ದೀನಿ, ವಿಡಿಯೋನು ನಿಮ್ಗೆ ಕಳ್ಸಿದ್ದೀನಿ, ಅದು ಟ್ಯಾಗ್ ಮಾಡಿ ಅದನ್ನು. ಇಲ್ಲ ಹೇಳಿದ್ದು ನಾನು ಏನಂತ ಕೇಳಿದೆ ಅಂದ್ರೆ, ನಮ್ಮ ರೈತರುಗಳು ಹಿಂಗೆ ಓರಿಗೆ ಚಂಗ್ಲು ಮಾಡ್ತಾರೆ, ಏನು ಭಯ ಬಿದ್ದು ಇನ್ನೊಬ್ರು ಹೋಗಿ ತಗೊಳಲ್ಲ ಅಣ್ಣ, ಸರಿನಣ್ಣ?
ಚಂಗಲ್ ಮಾಡ್ತಾರೆ. ಹೌದು ಹೌದು
ಹೌದೌದು ಹೌದು
ಹಂಗಾಗಿ ಕೊನೆಗೆ ನಮ್ಮ ರೈತರುಗಳು ನಾವೇ ಇರಲಿ ಇವರೇ ಇರಲಿ, ಕೊನೆಗೆ ಯಾರು ಬಂದಿಲ್ಲ ಅಂದ್ರೆ ಪಾಪ ಕೆಲವ್ರು ಬಡವರು ಇರ್ತಾರೆ, ವರ್ಷ ಪೂರ್ತಿ ದೊಡ್ಡವ್ರಿಗೆ ಸಾಕಕ್ಕೂ ಆಗಲ್ಲ ಅವರು.
ಹೌದು,
ಏನೋ ಒಂದೊಂದು ಟೈಮ್ ಎರಡೆರಡು ಮೂರು ಮೂರು ಓರಿ ಆಗ್ಬಿಟ್ಟಿರ್ತದೆ, ಏನೋ ಕೈ ಬದಲಾದ್ರೆ ಅವರು ಬಚಾವ್ ಹೋಯ್ತಾರೆ.
ಬಚ್ಚವಾಯ್ತು.
ಹೋಗದೆ ಹೋಗೋದೇ ಇಲ್ಲ, ಜನ ಹೋಗ್ದಂಗೆ ಮಾಡ್ಬಿಡ್ತಾರೆ, ಹಾಳಾಗೋಗ್ಲಿ ಅಂತ ಹಾಳು ಮಾಡ್ತಾರೆ.
ಬಸಪ್ಪನಿಗೆ ಈ ಥರ ಹೇಳಿ ಬಸಪ್ಪನ ಹಾಳು ಮಾಡಕ್ಕೆ ನೋಡ್ತಾರೆ. ಅದೇ
ಮೇನು ಹೋಗಕ್ ಕಾರಣ ನಮ್ಮ ರೈತರೇ ಅರ್ಧ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಕಾರಣ ನಿಜ.
ನಾವೇನು ಯಾರಿಗೂ ತಲೆ ಕೆಡಿಸ್ಕೊಳಲ್ಲ, ಇರೋದು ನಿಜ ಹೇಳಿದೀವಿ. ಇರೋದ್ನ ನಮ್ ನಿಮ್ಮ ಮನೇಲಿ ಓರಿ ಆಯ್ತಾ, ಆಗ ಇನ್ನೊಬ್ರು ಆಗಲ್ವಾ ಮನ್ಸನ್ ಹೇಳಿ, ಬಸಪ್ಪನ ಬಗ್ಗೆ ಏನು ಹೇಳ್ಬೇಡಿ, ಆಗಲ್ವಾ ಸುಮ್ಮನೆ ಅವ್ನು ಏನೋ ಸಾಕೊಂತಾನೋ ದುಡ್ಡಾಕ್ ತಂದವನ ಆರಾಮಾಗಿರ್ರಿ, ಅವ್ನು ಬೇಕಾದ್ರೆ ಸಾಕ್ತಾನೆ, ಇಲ್ಲಾಂದ್ರೆ ಇಕ್ಕೊಂತಾನೆ.
ಹೌದು ಹೌದು.
ಅವ್ನ ಓರಿ ಹಿಂಗೆ, ಅವ್ನ ಓರಿ ಹಿಂಗೆ, ಅವ್ನ ಓರಿ ದನ ಕಟ್ಟಲ್ಲ ಇದ್ ಕಟ್ಟಲ್ಲ ಹೇಳಿ ಹೇಳಿ ಹಾಳು ಮಾಡಿಕ್ಕಿ ಆ ಬಿಟ್ಟಿ ಆ ಲಾಸ್ಟ್ಗೆ ಅದಕ್ಕೆ ಹೋಗೋದು, ಇನ್ನೇನು ಮಾಡೋಕ್ಕಾಗಲ್ಲ, ಅವನಿಗೂ ಏನು ದಾರಿ ಇರಲ್ಲ ಕೊಡಕ್ಕೆ.
ಆ ರೈತರು ಆ ಚಂಗಲ್ ಮಾತ್ರ ಬಿಡಬೇಕು. ಇದೊಂದು ಉದಾಹರಣೆ ಹೇಳ್ತೀನಿ. ಇದು ಹಸ ಕಟ್ಟೋದು ಹಂಗಿಂಗ್ ಹಸ ಕಟ್ಟೋದು ಹಂಗಿಂಗಲ್ಲ, ನನಗೆ ಈಗಲೂ ಕೈ ನೋಯ್ತದೆ, ಆ ಮಟ್ಟಕ್ಕೆ ಕಟ್ತದೆ ಇದು ದನನ. ಈಗ ನಾವು ಸಾಕಿರೋದ್ರಲ್ಲಿ ಕಾಲು ಭಾಗ ಇದೆ,
ಅಣ್ಣ, ನಿಮ್ಮ ಮನೇಲಿ ಇದಕ್ಕಿಂತ ಮೀರ್ಸೋ ಅಂತಕರು ಎಷ್ಟು ಯಾವ ಪಾಸಾಗಿದೆಯಾ?
ಮೂರವೆ ಮೂರವೆ ಒಳ್ಳೆ ಕರ ಬಿದ್ದವೆ.
ಮೂರವೆ. ಹಾಂ,
ಈಗ ನಮ್ಮ ಹತ್ರ ಇರೋವು ಈಗ ಕೊಡ್ತೀನಿ ಅಂದರೆ ಸಂಜೆಗೆ ಎತ್ಕೊಂಡು ಬಿಡ್ತಾರೆ, ಹಂಗೆ ನಾವು ಕೊಡಲ್ಲ.
ಹೌದಾ? ಹಾಂ ಹಾಂ. ಅಣ್ಣ, ನೀವು ನೀವು ಬೀಚ್ ಎಷ್ಟು ಸರ್ವಿಸ್ ಎಷ್ಟಾಗಿದೆ?
ಸರ್ವಿಸ್ ಅಂದರೆ ನಮ್ಮ ತಾತ ಕಾಲದಿಂದನೂ ಒಂದು ಕಟ್ಕೊಂಡವರು.
ಹಾಂ,
ವ್ಯವಸಾಯ ನಮ್ಮ ತಂದೆ ಜಾಸ್ತಿ ಇತ್ತು. ಹಂಗಾಗಿ ನಾನು ಸ್ಕೂಲ್ ಬಿಟ್ಟಾದ್ಮೇಲೆ ಎಂಬತ್ತರಿಂದ ನಾನು ಜೋಡಿನೇ ಕಟ್ಕೊಂಡು ಸ್ವಲ್ಪ ಏನೋ ಇರೋದ್ರಲ್ಲಿ ನಮ್ಮ ಅಲ್ಪ ಸ್ವಲ್ಪ ವ್ಯವಸಾಯನ ಮಾಡ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಉಳಿಸ್ಕೊಂಡು ಈ ಜೋಡಿ ಕಟ್ಕೊಂಡು ವ್ಯವಸಾಯ ಕೂಡ ಮಾಡ್ಕೊಂಡು ಬೀಜ ದೋರೆಯಲ್ಲಿ ಯಾರೂ ವ್ಯವಸಾಯ ಮಾಡಿಲ್ಲ ನಮ್ಮ ಬಿಟ್ಟು.
ಹೌದು, ನೋಡಿದ್ದೀನಿ ಅಣ್ಣ.
ಈ ಥರ ಮಾಡ್ಕೊಂಡು ನನಗೇನು ಕೇರಿಲ್ದೆ ನಾನು ಅದನ್ನು ಸಾಧನೆ ಮಾಡ್ಕೊಂಡೆ ಬಂದಿದ್ದೀನಿ. ಏನೋ ಬಸಪ್ಪ ನನಗೇನು ಇವತ್ತಿಗೂ ತಪ್ಪು ಮಾಡಿಲ್ಲ. ಇದರಿಂದ ಮುಂದೆ ಬೆಳ್ಕೊಂಡು ಹೋಗಲಿ, ಇದು ಹಳ್ಳಿಕಾರ್ ಬೆಳೀಲಿ ಅನ್ನೋದೇ ನಮ್ಮೊಂದು ಗುರಿ.
ಅಣ್ಣ, ನೀವು ಎಷ್ಟು ರೂಪಾಯಿಂದ ಹೋರಿ ಬಿಟ್ಟಿದ್ದೀರಾ ಸಿನಿಮಾಗೆ?
ಐದು ರೂಪಾಯಿಂದ ಬಿಟ್ಟಿದ್ದೀನಿ ಇವ್ರೆ. ಎಂಬತ್ತರಲ್ಲಿ ನಾವು ಸ್ಕೂಲ್ ಬಿಟ್ಟಾಗ ಐದು ರೂಪಾಯಿಂದ ವರಿ ಬಿಟ್ಟಿದ್ದೀನಿ.
ಅಣ್ಣ, ಈಗಿನ ಯೂತ್ಗೆ ನೀವೇನು ಹೇಳ್ತೀರಾ?
ಈಗ ಯೂತ್ಗೆ ಕಟ್ಕೊಂಡು ಎಲ್ಲರೂ ಅದನ್ನು ಬೆಳೆಸಿ ಉಳಿಸ್ಕೊಂಡ್ಲಿ ಅಂತ ಹೇಳೋದೇ ನನ್ನೊಂದು ಗುರಿ. ಆದರೆ ಹೊಸಬ್ರು ಕಟ್ಕೊಂಡು ಮಾಡೋಕ್ಕಾಗಲ್ಲ, ಬರೀ ಗುಂಡಿಗೆ ಬೇಕು.
ಕುಂಡಿಗೆ
ಒಂದು ಹಸ ಕಟ್ಕೊಂಡಾದ್ರೂ ಒಂದು ಕರ ಉಳಿಸ್ಕೊಂಡ್ಲಿ, ಅದ್ರಿಗೆ ನಾನು ಇಚ್ಛೆ ಪಡ್ತೀನಿ.
ಹಾಂ ಹಾಂ ಹೌದಾ
ತಳಿ ಒಂದು ಹಸ ಇದ್ರೆ ಒಂದು ತಳಿ ಉಳಿತೈತೆ ಅಂತ.
ಅದನ್ನು ತಳಿ ಉಳಿಸ್ಕೊಂಡು ಹೋಗ್ಲಿ ಅಂತ ಅದನ್ನು ಗುಂಡಿಗೇರನ್ನು ಮಾಡಿದ್ರೆ ಇನ್ನೂ ಒಳ್ಳೆ ಲೈಕು ಅಂತ ಹೇಳಕ್ ನಾನು ಇಚ್ಛೆ.
ಅಣ್ಣ? ಯಾರು ನಿಮ್ಮ ಮಂತಕ್ಕೆ ನನಗೆ ಹೋರಿ ತಗೊಡ್ವಿ ಅಂತ ಬಂದರೆ ತಗೊಡ್ತೀರಾ?
ಧಾರಾಳವಾಗಿ ನಾನು ಯಾರು ಹತ್ತು ದಿನ ಆಗಲಿ ನಂದೇ ಸ್ವಂತ ಖರ್ಚಿರ್ಲಿ ನಾನು ತಗೊಡ್ತೀನಿ. ನಾನು ಹತ್ರ ನಯ ಪೈಸಾ ನಿನ್ನ ಜೋಬಿಂದ ಕೊಡಪ್ಪ ಅಂತ ನಾನು ತಗೊಂಡು ನಾನು ಅವ್ರು ಕೊಡೋಕ್ಕೂ ಬಂದವ್ರೆ, ನಾನು ಇದು ಬಿಟ್ಟನಲ್ಲ.
ಹೌದಾ ಅಣ್ಣ? ನಿಮ್ಮ ಮನೇಲಿ ಇವಾಗ ಅಟ್ ಪ್ರೆಸೆಂಟು ಮೂರುವರೆ ಇದೆ ಹಸು ಅಣ್ಣ, ಕಮ್ಮಿ ಏನಾಗಿದೆ ಇದು ಹೋದ್ಮೇಲೆ?
ಮೂರುವರೆ ಇದೆ. ಬಸ್ತಿ ಓರಿ ಮಗನೇ ಇದೆ, ಭಾಳ ರ್ಯಾಶು. ಆಮೇಲೆ ಇದು ಬಸ್ತಿ ಓರಿ ಹುಟ್ಟಿದ್ದೆ ಇನ್ನೂ ಒಂದು ಕರ ಅಲ್ಲಿ ಮಾಗಡಿ ಹತ್ರ ಕೊಂಡದು ಗಿರಿ ಅಂತ. ಈಗ ನಮ್ಮ ಊರಿಗೆ ಹುಟ್ಟಿದ್ದೆ ವಿನಯ್ ಅಂತ ಇಂದ ಇದ್ರಿಗೆ ಹೋಗಿತ್ತು ಸಂತೋಷ್ಗೆ, ಅಲ್ಲೇ ಕೇಳಿ ಸಂತೋಷ್ ಅಣ್ಣಂಗೆ. ಅವ್ರ ಹತ್ರದಿಂದ ನಾವು ಹಾಕೊಂಬಂದಿದ್ದೇವೆ. ಭಾಳ ಬೇಡಿಕೆ ಇದೆ ಮೂರು ಕರುಗೂ, ಆದರೆ ನಾವು ಕೊಡಲ್ಲ.
ಹಾಂ ಅಣ್ಣ, ನೀವು ಹೋರಿ ಯಾರು ಬಂದರೆ ಕೊಡ್ತೀರಾ ಅಣ್ಣ?
ಇಲ್ಲ ಅಣ್ಣ, ಓರಿ ಇನ್ನ ಕೊಡಲ್ಲ, ಹಬ್ಬ ಆದ್ಮೇಲೆ ನೋಡೋಣ ಅಣ್ಣ. ಹಬ್ಬ ಗಂಟ ಯಾರೂ ಕೊಡಲ್ಲ. ಇನ್ನೊಂದ್ ಎರಡು ತಿಂಗಳು ನಾವು ಕಾಯಿಸ್ ಕಳ್ಕೊಳ್ಳೋಣ, ಸಾಕಣ.
ಕಾಯಸಿ ಕಳ್ಕೊಂಡ್ಲಿ, ಅಷ್ಟು ಚೆನ್ನಾಗಿ ಸಾಕ್ಲಿ,
ಯಾವಾಗೋ ಕೈಗೆ ಸಿಕ್ಕೈತೆ, ಅದಕ್ಕೆ ಒಂದ್ ಎರಡು ತಿಂಗಳು ಮೂರು ತಿಂಗಳು ಸಾಕಿ ಪಾಪ ಏನೋ ಸಿಕ್ಕೈತೆ ನಮ್ಗೆ.
ಸಿಕ್ಕಿರೋದೇ ಪುಣ್ಯ.
ಒಳ್ಳೆ ಓರಿ ನಮ್ಗೆ ಈ ಬೆಲೆಗೆ ಸಿಗಲ್ಲ, ಏನೋ ಹೋಗಿತ್ತು ಸಿಕ್ಕೈತೆ. ನಾವು ಸಾಕಿ ನಮ್ಮ ಆಸೆ ಕಳ್ಕೊಂಡು ಯಾರಾದ್ರೂ ಆಮೇಲೆ ಓರಿ ದನ ಕಟ್ಸೋರು ಬಂದ್ರೆ ಆಮೇಲೆ ನೋಡೋಣ. ಇವತ್ತಿಗೆ ಅರ್ಜೆಂಟ್ಗೆ ಏನಿಲ್ಲ ಅಣ್ಣ, ಕೊಡಲ್ಲ ಅಣ್ಣ ಅರ್ಜೆಂಟ್.
ಅಣ್ಣ ನೀವು ಹಸಿನ ಮೇಲೆ ಬಿಡಕ್ಕೆ ತಂದಿರಾ ಶೋಕಿಗ?
ಇಲ್ಲ ಅಣ್ಣ, ನಾವು ಹಸಿನ ಮೇಲೆ ಬಿಡೋರಲ್ಲ. ನಾವು ಏನೋ ಹಬ್ಬಕ್ಕೆ ಹೊಂಟೋಗ್ಬಿಟ್ಟಿತ್ತು, ಬಕ್ರಿ ಹಬ್ಬಕ್ಕೆ ಅಲ್ಲಿ ಜೀವ ಉಳಿಸ್ಬೇಕಂತ ಏನೋ ನಮ್ಮ Gautham ಸಾರು ಹಿಡ್ಕೊಂಬನ್ನಿ ಅನ್ನೋದಕ್ಕೆ ಹಿಡ್ಕೊಂಡ್ ಬಂದಿದೀವಿ ನಾವು. ಹಬ್ಬಕ್ಕೆ ಗಂಟ ಇಕ್ಕೊಂತೀವಿ. ಆಮೇಲೆ ಯಾರಿಗೋ ದನ ಕಟ್ಸೋರ್ಗೆ ಯಾರಾದ್ರೂ ಒಳ್ಳೆಯವ್ರು ಬಂದ್ರೆ ಇಕ್ಕೊಂಡು ನಾವು ಜೀವನ ಪೂರ್ತಿ ಸಾಕ್ತೀವಿ ಅನ್ನೋರ್ಗೆ ಓರಿ ಕೊಡ್ತೀವಿ. ಅರ್ಜೆಂಟ್ ಒಂದ್ ಎರಡು ತಿಂಗಳು ಯಾರಿಗೂ ಕೊಡಲ್ಲ ಅಣ್ಣ. ಯಾರ ಬರ್ಲಿ ಒಂದ್ ಎರಡು ತಿಂಗಳು ಯಾರೂ ಕೊಡಲ್ಲ. ಇದು ನಮ್ಮ ಮನೆ ತವಾನೇ ಬಿಟ್ಟಿದ್ದೀನಿ ಒಂದ್ ಹೊಸ ವಿಡಿಯೋ ನಿಮ್ಗೆ ಕಳ್ಸಿದೀನಿ, ಹಾಕಿ ನೋಡಿ.
ಈಗ ಅಲ್ಲಿ ಒಂದು ಹೊಸ ಕಟ್ಸ್ಕೊಂಡವ್ರಿ ಮನೆ ಹಸಾಗ ಬಿಟ್ಟವ್ರೆ,
ನಾನು ನೋಡಿ ದನ ಹೆಂಗ್ ಕಟ್ತದ ಅಂತ ನೋಡಿ.
ಹಾಂ ಹಾಂ
ದನದಲ್ಲಿ ಓರಿಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸಾರ್.
ಕೇಳೇಬಾರ್ದು. ಯಾರೋ ಚಂಗಲ್ ಮಾಡಿರೋದು ಅಷ್ಟೇ ಅದು
ನಾನು ಹೇಳಿಲ್ವಾ ಆವಾಗ್ಲೇ ಆವಾಗ್ಲೇ ಹೇಳಿದಿಲ್ವ ನಾನು, ನಮ್ಮ ಓರಿ ಚಂಗ್ಲ ಆಗಿದ್ದಕ್ಕೆ ಅದೊಂದೇ ಕಾರಣ. ನಮ್ಗೆ ಇದೇ ಅಲ್ಲ, ಎಷ್ಟೋ ಓರಿ ಹಿಂಗೆ ಹಾಳು ಮಾಡ್ಬಿಟ್ಟವ್ರೆ. ಅದಕ್ಕೆ ಮೇನು ಕಾರಣ ಬೇರೆ ಯಾರು ಅಲ್ಲ, ನಮ್ಮ ರೈತರೇ ಕಾರಣ, ಬೇರೆ ಯಾರು ಅಲ್ಲ.
ರೈತರೇ. ಈ ಈ ಚಂಗಲ್ ಮಾತು ಈ ಬಸಪ್ಪನ ಬಗ್ಗೆ ಹೇಳೋದು ಯಾರೇ ಆಗಿರಲಿ ಅವರು ಬಿಡ್ಬೇಕಿದ್ರು.
ಅಣ್ಣ, ನಿಮಗೆ ಬೀಜೋರಿ ಗುಣಲಕ್ಷಣಗಳು ಯಾವ ಥರ ಇರಬೇಕು
ಗುಣಲಕ್ಷಣಗಳಂದರೆ ಈ ರೇಖೆ, ಬುರುಡೆ, ಈ ಸು ಮೂರು ಸುಳಿ ಇವೆಲ್ಲ ಶಿಸ್ತಿರ್ಬೇಕು. ಗುಂಡಿಗೆ ಸುಳಿ ಇವೆಲ್ಲ ನೀಟಾಗಿದ್ದರೆ ಮಾತ್ರ ಬಿತ್ತನೆ ಹೋರಿ, ಇಲ್ಲ ಅಂದರೆ ಬಿತ್ತನೆ ಹೋರಿ ಪಾಸಾಗಲ್ಲ.
ಅಣ್ಣ? ಬಿತ್ತನೆವರಿಗೆ ದಪ್ಪ ಮುಳೆ ಆಯ್ಕೆ ಜಾಸ್ತಿ ಮಾಡ್ಕೋತೀರಾ, ಸಣ್ಣ ಮುಳೆ ಆಯ್ಕೆ ಮಾಡಿ ಜಾಸ್ತಿ ಆಯ್ಕೆ
ಸಣ್ಣ ಮುಳ್ಳೆ ಈ ಕೊಂಬಿರ್ಬೇಕು, ಬಾಲ ನೂರಿರ್ಬೇಕು, ಹಿಂಗಾಗಿ ಕೈ ಕಾಲು ಚೆನ್ನಾಗಿ ಉಟ್ಕೊಂಡಿರ್ಬೇಕು.
ಈ ಮುಳೆ ಇರಬೇಕು
ಈ ಥರ ಇದ್ದರೆ ಹಸಿನ ಮೇಲೆ ಯಾವತ್ತೂ ಪಾಸ್ ಆಯ್ತದೆ, ಅದು ಬಿತ್ತನೆ ಹೋರಿನೇ. ಇಲ್ಲಾಂದರೆ ಬಿತ್ತನೆ ಹೋರಿ ಆಗೋ ಚಾನ್ಸೇ ಇಲ್ಲ.
ಅಣ್ಣ. ಬೀಜದೋರಿ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು,
ಮೇಂಟೆನೆನ್ಸು ನಾವು ಕೊಡೋ ತಿಂಡಿಗಳಲ್ಲಿ ಇರ್ತದೆ ಅದು.
ಯಾವ್ಯಾವ ತಿಂಡಿ ಕೊಡ್ಬೇಕಣ್ಣ?
ತಿಂಡಿ ಏನು ಕೊಟ್ಟರು ಬೇಡ ಅಂತಂದರೆ ನಾವು ತಿನ್ನೋ ತಿಂಡಿ ಫುಡ್ಡೆಲ್ಲ ಕೊಟ್ಟು ನಾನು ತಿನ್ನು, ನಾನು ಏನು ತಿಂತೀನಿ ಆ ಫುಡ್ಡೆಲ್ಲ ಹೋಗಿರುತ್ತೆ.
ಹಾಂ
ನಾನೇನು ಜಂಬು ಕೇಳೋ ಮಾತಲ್ಲ ಇದು.
ಸೊ ನಿಮ್ಮಂಥವ್ರಿಂದ ಇದು ಒಂದು ದೇಶಕ್ಕೆ ಒಂದು ಪ್ರ ಇದು ಪರ್ಚೇಸ್ ಆಗ್ತದೆ. ಇದನ್ನ ಇಂಥವನ್ನ ಉಳಿಸಿ ಬೆಳೆಸ್ತಾ ಇರೋದ್ರಿಂದ ನಿಮ್ಗೊಂದು thanks ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಆಮೇಲೆ ಶರತ್ ಅವ್ರೆ ಇನ್ನೊಂದು ಮಾತು, ನಾವೇನು ಹಾಕಿದೀವಿ ಏನು ಕಟ್ ಮಾಡಬೇಡಿ, ಆರಾಮಾಗಿ ಧೈರ್ಯವಾಗಿ ಹಾಕಿ, ಯಾರಾದ್ರೂ ಕೇಳಲಿ, ಹಿಂಗೆ
ಅಣ್ಣ ಹೇಳ್ರಿ ಅಣ್ಣ. ಇಲ್ಲ ಅಣ್ಣ.
ಏನು ಅದು ಚಿಂತೆ ಪಡ್ಬೇಡ್ರಿ ನೀವು, ಏನು ಕೇರೆ ಮಾಡಬೇಡ್ರಿ ನೀವು.
ಹೇಳಿದೀವ ಅಂತ ಏನು ಚಿಂತೆ ಇಲ್ಲ. ಅದ್ರಲ್ಲಿ ಯಾವನ್ಗೂ ಏನು ತಲೆ ಕೆಡಿಸ್ಕೊಳ್ಳೋದೇನಿಲ್ಲ, ಇರೋದನ್ನ ಹೇಳಿದೀವಿ ನಾವು.
ಅದೇ
ಅಣ್ಣ ಇನ್ನೊಂದು
ಆಮೇಲೆ ಶ್ರೀಕಂಠಪ್ಪ ಡೈರೆಕ್ಟು ಓರಿ ಕೊಟ್ಟಿರ್ಲಿಲ್ಲ, ಶ್ರೀಕಂಠಪ್ಪ ಇಂದ ಎರಡು ಮೂರು ಕೈ ಬದಲಾಗಿತ್ತು. ಅವ್ರೇನೋ ಕೊಟ್ಟಿದ್ರು, ಅವರು ಸಹ ನಾವು ಡೈರೆಕ್ಟ್ ಆಗಿ ಕೇಳಿಲ್ಲ. ಅಲ್ಲಿ ಏನೋ ವ್ಯಾಪಾರದವ್ರು ತಗೊಂಡೋಗಿದ್ರಂತೆ ಸೇಲಂಗೆ, ಅಲ್ಲಿಂದ ಕೊಟ್ಟಿದ್ರಂತೆ.
ನಿಜ,
ಪಾಪ ಇಲ್ಲಿ ನಮ್ಮ ತಮಿಳ್ನಾಡವರು ಏನೋ ಡೈರೆಕ್ಟ್ ಆಗಿ ಅಲ್ಲಿ ಕೊಟ್ಟಿರ್ಲಿಲ್ಲ ಫಾರ್ಮ್ಗೆ ಹಬ್ಬಕ್ಕಂತ. ಆಮೇಲೆ ಅವರು ಅಷ್ಟೇ ಫಾರ್ಮ್ ಅವರು ಒಂದೇ ಒಂದು ಮಾತಿಗೆ ಫೋನ್ ಮಾಡಿದ ತಕ್ಷಣ ಕೊಟ್ಟರು ಸರ್. ನಾನೇನು ನಾನು ಮುಸ್ಲಿಮ್ಸ್ ಅವರು ಮುಸ್ಲಿಮ್ಸ್ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಒಂದು ಕಾಂಟ್ಯಾಕ್ಟ್ ಮಾಡಿ ಹಿಂಗೆ ಒಳ್ಳೆ ಓರಿ ಹಿಂಗೆ ಹಿಂಗೆ ಹೆಸರು ಮಾಡೋ ಓರಿ ಕೊಡ್ಬೇಕಂದಿದ್ದಕ್ಕೆ ಒಂದು ರೂಪಾಯಿ ನಮಗೆ ಬೇಡ, ನಾವು ತೊಗೊಂಬಂದು ಕೊಡ್ತೀವಿ ಅಂತ ಇದು ಇಲ್ಲಿ ಗಂಟ ತೊಗೊಂಬಂದು ಕೊಟ್ಟರು. ಹೊಸೂರು ಗಂಟ ಅವರೇ ತೊಗೊಂಬಂದು ಕೊಟ್ಟರು ಪಾಪ. ಅವ್ರು ಏನಾಯ್ತೋ ತೊಗೊಂಬಂದು ಕೊಟ್ಟರು. ಒಂದೇ ಮಾತಿಗೆ ಏನು ಫೋರ್ಸ್ ಮಾಡಿಲ್ಲ, ಇನ್ನೊಂದು ಮತ್ತೊಂದು ಮಾಡಿಲ್ಲ, ತೊಗೊಂಬಂದು ಕೊಟ್ಟವ್ರೆ. ನೂರಕ್ಕೆ ಮಾತು ಒಂದು ಮಾತು, ನಿಮ್ಮ ಮನೇಲಿ ಇರೋ ದನ ನೀವು ನೋಡ್ಕೊಂಡು ನೆಮ್ಮದಿಯಾಗಿರ್ರಿ, ಇನ್ನೊಬ್ರ ದನ ಇನ್ನೊಬ್ರ ದನಿನ ಬಗ್ಗೆ ಮಾತಾಡಕ್ ಬಿಟ್ರೆ ನಮ್ಮ ದನ ಉಳ್ಕೊಂತದೆ. ಏನ್ ಅಣ್ಣ?
ನಿಜ ನಿಜ, ಆ ಮಾತು ನಿಜ. ಇಲ್ಲ ಅಂದ್ರೆ ಅದು ಹಳ್ಳಿಕಾರ್ ತಳಿನೇ ಬೆಳಕೆ ಚಾನ್ಸ್ ಇರಲ್ಲ. ಈ ಮಾತು ಹೇಳೋದು
ಅಣ್ಣ ಇನ್ನೊಂದು ಸುಮಾರು ಜನ ಹೇಳ್ತಾರೆ ಅಷ್ಟೇ, ಹಳ್ಳಿಕಾರ್ ಬೆಳೆಸಿ ಹಳ್ಳಿಕಾರ್ ಉಳಿಸಿ ಅಂತ. ಹಳ್ಳಿಕಾರು ನಮ್ಮನ್ನು ಬೆಳೆಸ್ತಾ ಇದೆ ಅಷ್ಟೇ, ಹಳ್ಳಿಕಾರು ನಾವು ಬೆಳೆಸ್ತೀವಿ ಅಣ್ಣ.
ಅದು ನೂರಕ್ಕೆ ನೂರು ಸತ್ಯ ಸರ್, ಅದು ಎಷ್ಟು ಹೇಳಿದ್ರು ಅಷ್ಟೇ.
ಅದು ನೂರಕ್ಕೆ ನೂರು ಸತ್ಯ, ಅದು ನೂರಕ್ಕೆ ನೂರು ಸತ್ಯ. ಇದು
ನಾವು ಇನ್ನೊಬ್ರ ಬಗ್ಗೆ ಮಾತಾಡೋದು ಬೇಡ, ನಮ್ದು ಎಷ್ಟೈತೆ ಅಷ್ಟು ಮಾತಾಡ್ಕೊಂಡು ಹೋಗೋಣ.
ಅಷ್ಟೇ ಮಾತಾಡ್ಕೋಬೇಕು.
ಅಣ್ಣ ಇನ್ನೊಬ್ರ ಬಗ್ಗೆ ನಾವೇನು ಹೆಸ್ರು ಎತ್ತಿ ಯಾರು ಮಾತಾಡ್ತೀರ ಅಣ್ಣ?
ಇನ್ನೊಬ್ಬರ ಬಗ್ಗೆ ನಾವು ಹೇಳೋದೇ ಹೊಗಳೋದೇ ಬೇಕಿಲ್ಲ.
ಏ ನಾವು ಹೆಸ್ರು ಎತ್ತೇನು ನಾನು ನಿಮಗೆ ಹೇಳ್ತಾ ಇರೋದು,
ಹೌದೌದು,
ನಿಜ ನಿಜ ಮಾತು,
ಹೌದಾ
ನೀವು ಒಳ್ಳೆ ಮಾತು ಹೇಳಿದ್ದು, ನಿಮ್ಮ ಮಾತು ನಾನು ತಪ್ಪಂತ ಹೇಳ್ತಿಲ್ಲ, ಹೇಳಿದಷ್ಟೇ.
ನೀವು ಒಳ್ಳೆ ಮಾತು, ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ.
ನಾವು ಒಂದು ಕರೆಕ್ಟ್ ಆಗ್ಬಿಟ್ರೆ ಮುಂದವರು ಕರೆಕ್ಟ್ ಆಯ್ತಾರೆ ಅಷ್ಟೇ, ನಾವೇ ಎಲ್ಲ ಸರಿ ಅಂತ ಹೇಳಕ್ಕಾಗಲ್ಲ,
ಈ ಚಾಡಿಕೋರರು ಅದನ್ನು ಬಿಡಬೇಕು.
ಅಣ್ಣ? ಮುಂದೆ ಇವಾಗ ಏನಿದ್ರು ನಾರಾಯಣ ಸ್ವಾಮಣ್ಣ ಮುಂದೆ ಏನಿದ್ರು ಮಾತಾಡಬೇಕು ಅಣ್ಣ. ನಾರಾಯಣ ಸ್ವಾಮಣ್ಣ ಮೂವತ್ತು ಮೇಲೆ ಮಾತಾಡಿದ್ರೆ ಅದು ಏನಿಲ್ಲ ಅಣ್ಣ.
ಪ್ರಯೋಜನ ಇಲ್ಲ.
ಇವರೇ ಯಾವುದೇ ಒಂದು ವಿಡಿಯೋಲ್ಲಿ ನೋಡಿ, ನಾನು ಒಬ್ಬರ ಬಗ್ಗೆ ಆಗಲಿ ಒಂದು ಇದ್ರ ಬಗ್ಗೆ ಆಗಲಿ ನಾನು ಮಾತಾಡೋಕ್ಕೆ ನಂಗೆ ಚಾನ್ಸ್ ಇಲ್ಲ. ಇವೆಲ್ಲ ನಾವು ಪುರಾಣಗಳು ಇನ್ನೊಂದು ಮತ್ತೊಂದು ನಾವೆಲ್ಲ ಕಂಟ್ರೋಲು, ಪ್ರಯೋಜನ ಬರಲ್ಲ ನಮಗೆ.
ಅವ್ರ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟದೆ ಫುಲ್ಲು.
ಈಗ ನಿನ್ನೆ ಒಬ್ಬರು ಆಚಾರ್ಯರು ಅಂತ ಭಾಳ ಎಕ್ಸ್ಪೀರಿಯನ್ಸ್ ಆಗಿ ಒಂದು ಸಂಜೆವರೆಗೂ ನಮ್ಮ ಮನೇಲಿದ್ದರು. ಅವ್ರು ತಿಳಿದಿದ್ದ ವಿಷಯ ನಮ್ಗೆ ಹೇಳಿದ್ರು, ನಮ್ಗೆ ತಿಳಿದಿದ್ದ ವಿಷಯ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಎಷ್ಟೋ ಖುಷಿ ಆಗಿದ್ದು. ಈ ಮನೋಭಾವ ಓರಿ ಕಟ್ಟೋರ ಹತ್ರ ಯಾರ ಹತ್ರ ಇಲ್ಲ ಅಂತ ಹೇಳಿದ್ರು.
ಹ್ಞೂ
ಇದು ಬೇಕು, ಯಾರೇ ಆಗಿರಲಿ ಇದನ್ನ ಕಲ್ಕೊಂಬೇಕು ಫಸ್ಟು. ಯಾರಿಗೇನು ಸ್ಥಿರ ಇಲ್ಲ. ನೂರು ವರ್ಷ ಅಂತ ಹೇಳೋರೆ, ನೂರೇನೋ ಮೂರೇನೋ ನಾವ್ಯಾರೋ ಕಂಡಿರಲ್ಲ. ಏನೋ ಇಂಥ ಒಂದು ಬಸಪ್ಪನ ಸಾಕ್ಲಿಕ್ಕೆ ಇವತ್ತೆಲ್ಲ ನಾವು ದೇಶಕ್ಕೆ ಪರಿಚಯ. ಈಗೇನು ಹೇಳಿದ್ರೆ ನಾವು ಇವ್ರ ಮನೆ ಹತ್ರ ದುಡ್ಡು ಐತೆ ಅಂತ ಬಂದ್ರೆ ನಮ್ಮ ಮನೆ ಹತ್ರ ದುಡ್ಡು ಐತೆ ಅಂತ ಬರ್ತಾರ?
ಯಾರಿಲ್ಲ ಅಣ್ಣ.
ಯಾರೂ ಬರೋಕ್ಕಿಲ್ಲ. ಕೋಟಿ ಹೇಳಿದ್ರು ಎಮ್ ಟಿ ಬಿಯವರು ಕಾರ್ ತಗೊಂಬಂದವ್ರು ಕೋಟಿ ಗಟ್ಟಲೆ, ಅದನ್ನ ಯಾರು ನೋಡೋಕ್ಕೂ ಹೋಗಲ್ಲ.
ಒಂದು ದನ ಇದ್ದರೆ ಬ ಯಾರು ನೂರಾರು ಜನ ಹುಡ್ಕೊಂಬರ್ತಾರಣ್ಣ.
ಈಗ ಅವ್ರ ಮನೆ ಹತ್ರ ಒಂದು ದನ ಐತೆ ಅಂದರೆ ಸಾವಿರಾರು ಮಂದಿ ಅಲ್ಲಿ ಹೋಯ್ತಾರೆ
ಇವಾಗ ನೀವು ಹೊಸಕೋಟೆಯಿಂದ ಬಂದಿರೋ, ನಾವು ನಾಗಮಂಗಲದಿಂದ ಬಂದಿರೋ, ಅಷ್ಟೇ ವ್ಯತ್ಯಾಸ.
ನೋಡಿ. ಈಗ ಎಷ್ಟೊಂದು ಇದಿರ್ತದೆ.
ಆ ಬಸವಣ್ಣ ಬಸವಣ್ಣಂಗಿರೋ ವ್ಯಾಲ್ಯೂ ಆ ಕಾರ್ಗಿಲ್ಲ.
ಬಸಪ್ಪಂದೇ ಪರಿಚಯ, ಬಸಪ್ಪಂದೇ. ಈ ಬಸಪ್ಪನಿಂದ ಇನ್ನೂ ದೇಶ ಎಲ್ಲ ಬೆಳೆದು ನಾವು ಹೆಸರು ಪಡ್ಬೇಕು. ಏನಿಲ್ಲ, ಇನ್ನೇನಿದೆ,
ಬಂದಿದ್ದಕ್ಕೆ thanks ಅಣ್ಣ.
ಹಾಂ
ನೀವು ಬಂದು ಇಷ್ಟು ಮಾತ್ರ
ಅಷ್ಟು ಆ ಓರಿ ಬಂದ ತಕ್ಷಣ ಅವ್ರ ಮಗನೂ ಅವರು ಪಾಪ ನೋಡಕ್ ಬಂದವ್ರೆ, ಭಾರಿ ಖುಷಿ ಆಯ್ತು. ಎಷ್ಟು ಪ್ರೀತಿ ಇಟ್ಕೊಂಡವ್ರೆ, ನಾವು ಅವ್ ಹೇಳಕ್ಕಾಗಲ್ಲ
ನಡಿಯಪ್ಪ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಅದನ್ನು ನನಗೆ ನೋಡಿಲ್ಲ ಅಂದರೆ ನನಗೆ ಒಂಥರ ಬೇಜಾರಾಗ್ಬಿಡ್ತು, ಕಣ್ಣೀರು ಹಾಕೊಂಬಿಟ್ಟೆ ನಾನು.
ಅಣ್ಣ. ಹೇಳ ಫೋನಲ್ಲಿ ಹೇಳ್ದೆ, ನೀವು ಸಾಕಿದ್ದು ಒಂದು ಸೆವೆಂಟಿ ಪರ್ಸೆಂಟು ಇಲ್ಲ ಅಣ್ಣ ಅಂದಿದ್ದಕ್ಕೆ ಜೀವ ಒಂದು ಉಳ್ಕೊಂತಲ್ಲ ಸಾಕಿದ್ರೆ, ಆಮೇಲೆ ಏನೋ ಒಂದು ಮಾಡ್ಕೊಂಡ್ರು.
ಇಲ್ಲ, ನಾನು ಅಲ್ಲೇ ಹೇಳಿದೆ ನಿಮ್ಮ ಮಕ್ಕಳಿಗೂ ಸ್ಥಿರ ಆಗಬೇಕಿದು ಅಂತ ಫಸ್ಟ್. ಅದನ್ನು ನಿಮ್ಗೆ ಗೊತ್ತಾಗಿಲ್ಲ ಶರತ್ ಅಂದ ಇವರೇ ನಿಮಗೆ ಒಂದು.
ಅಣ್ಣ, ಶರತ ಅಂದ್ಬಿಟ್ಟು
ನೂರು ಶ ಕೋಟಿ ಶರಣ ಹೇಳಿದ್ರು ನಮ್ಗೆ ತಪ್ಪಾಗಲ್ಲ.